1.5 ವರ್ಷದಿಂದ ಮಿನಿಮಮ್ 6,000 ಪೇಜಸ್ ರಿಪೋರ್ಟ್. ಎಷ್ಟು ಜನ ನನಗೆ ಅರ್ಜಿ ಕೊಟ್ಟಿದ್ದಾರೆ, ಏನು, ಯಾವ ಹಳ್ಳಿಗೆ ಹೋಗಿದ್ದೀನಿ, ಇದನ್ನೆಲ್ಲ ನಾನು ಜನರ ಮುಂದೆ ಇಡ್ತಿದ್ದೀನಿ. ಮುಂದಿನ ಮಂಗಳವಾರ ಬೆಳಗ್ಗೆ 10:30ಗೆ ಕರ್ನಾಟಕದ bjpಗೆ, ಮತ್ತೆ ನಾನು ಕರ್ನಾಟಕ bjp ಆಫೀಸ್ಗೂ ಮಂಗಳವಾರ ಕೊರಿಯರ್ ಮಾಡ್ತಾ ಇದ್ದೀನಿ. ಆಕ್ಸಿಡೆಂಟಲ್ MLA report ಕಾರ್ಡ್ನ ಕಳಿಸ್ತಾ ಇದ್ದೀನಿ. ಕರ್ನಾಟಕ bjp ಅವರೇ, ನಿಮ್ಮ ರೆಗ್ಯುಲರ್ ಎಂಪಿಗಳು ಏನು ಕಡ್ದು ಕಟ್ಟೆ ಹಾಕಿದಾರೋ ದಯವಿಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಇರಕ್ಕೆ ಹೇಳಿ. ಕರ್ನಾಟಕದ ರಾಜಕಾರಣದ ಸಭ್ಯ ರಾಜಕಾರಣಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು, ಅದೇ ರೀತಿ pcmohan ಅವರು, ತೇಜಸ್ವಿ ಸೂರ್ಯ ಅವರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. Karnataka BJP, if you think you are bad, I am your dad. ಮಂಗಳವಾರ ದಯವಿಟ್ಟು ನಾನು ರಿಪೋರ್ಟ್ ಕಾರ್ಡ್ ತಗೊಂಡ್ ಬರ್ತಾ ಇದ್ದೀನಿ. ಕಳೆದ 1.5 ವರ್ಷದಿಂದ ಮಿನಿಮಮ್ 6,000 ಪೇಜಸ್ ರಿಪೋರ್ಟ್ ಪರವಾಗಿಲ್ಲ, ನೀವೇನ್ ಮಾಡಿದ್ರೆ ಅದು ಹೇಳಿ ಸರ್ ಜನರ ಹತ್ರ. ಅಕಸ್ಮಾತ್ ಖಾಲಿ ಪೇಜ್ ಇದ್ರು ಅಟ್ಲೀಸ್ಟ್ ಆ ಖಾಲಿ ಪೇಜ್ ಆದ್ರೂ ತಂದಿಡಿ. ನೋಡಿ, ಕರ್ನಾಟಕದ ಪ್ರಬುದ್ಧ ಮತದಾರರು ರಾಜಕಾರಣನ ಪಕ್ಕ ಇಟ್ಟು ಯೋಚನೆ ಮಾಡಿ. ನೀವು ಓಟ್ ಹಾಕಿ ಗೆಲ್ಸಿರೋ MP ನಿಮ್ಗೇನ್ ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿ. ಕರ್ನಾಟಕದ bjp ಎಂಪಿಗಳನ್ನ ಪ್ರಶ್ನೆ ಮಾಡೋ ತಾಕತ್ತು ನನಗಿದೆ. ಓಟ್ ಹಾಕಿ ಗೆಲ್ಸಿರೋ ತಮಗೂ ಇದು ಬರಬೇಕು ಅನ್ನೋದು ನನ್ನ ಬಯಕೆ. ನಾನು ಎಲ್ಲ ಕರ್ನಾಟಕ bjp ಮಂಗಳವಾರ ಬೆಳಗ್ಗೆ, ನಾನು ಯಾಕೆ ಮಂಗಳವಾರಗೂ ಟೈಮ್ ಕೊಡ್ತಾ ಇದ್ದೀನಿ ಅಂದ್ರೆ, ಅವರು ಒಂದು 3 ದಿನ ಪ್ರಿಪೇರ್ ಆಗ್ಬೇಕಲ್ಲ. ಅವ್ರ ಪೇಡ್ ಆರ್ಟಿಸ್ಟ್ಗಳಿಗೆ, ಗಾನಾ ಬಜಾನ ಟೀಮ್ಗೆ ಸ್ವಲ್ಪ ಅವರು ಮತ್ತೆ ಪೇಡ್ ಕಾಮೆಂಟ್ಗಳಿಗೆ ಸ್ವಲ್ಪ ಪ್ರಿಪ್ರೇಷನ್ ಆಗ್ಬೇಕಲ್ಲ. ಮಂಗಳವಾರ ಬೆಳಗ್ಗೆ ಕರ್ನಾಟಕದ ಆತ್ಮವಿಶ್ವಾಸದ MLA Pradeep Eshwar report ಕಾರ್ಡ್ನ, ಸರ್ ಆ ರಿಪೋರ್ಟ್ ಕಾರ್ಡ್ ಬ್ಯಾಗ್ಗಳಲ್ಲಿ ತರೋದು ನಾನು ತಂದು ನಿಮ್ಗೊಬ್ಬೊಬ್ರಿಗೆ ಒಂದೊಂದು ಸೆಟ್ ಕೊಡ್ತೀನಿ. ಆನ್ ಪೇಪರ್, ವಿಲೇಜ್ ನೇಮ್, ಅರ್ಜಿಗಳ ಹೆಸರು. ನನಗೆ ದಮ್ಮಿದೆ, ನಾನು ಒಳ್ಳೇದು ಮಾಡಿದ್ದೀನಿ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ. Karnataka BJP, if you think you are bad, I am your dad. ಮಂಗಳವಾರ ದಯವಿಟ್ಟು ನಾನು ರಿಪೋರ್ಟ್ ಕಾರ್ಡ್ ತಗೊಂಡ್ ಬರ್ತೀನಿ.